ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದೇ ಆಗಸ್ಟ್ ತಿಂಗಳ 20, 21, 22ನೇ ತಾರೀಕು ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಆರಾಧನೆಯ ಮಹೋತ್ಸವವು ಎಲ್ಲೆಡೆಯೂ ಕೂಡ ವಿಜೃಂಭಣೆಯಿಂದ ನಡೀತಾ ಇದೆ. ನಾವು ಈ ಸಂದರ್ಭದಲ್ಲಿ ಗುರುರಾಯರಿಗೆ ಏನನ್ನಾದರೂ ಕೂಡ ಸಮರ್ಪಣೆ ಮಾಡಬೇಕು ಎಂಬ ಚಿಂತನೆಯಲ್ಲಿ ಸಾಗಿದಾಗ ಶ್ರೀ ರಾಘವೇಂದ್ರ ಮಂತ್ರ ಮಂದಿರವೆಂಬ ದಿವ್ಯ ಭವನದ ಶಂಕುಸ್ಥಾಪನೆಯನ್ನು ಪ್ರಾರಂಭ ಮಾಡುವುದನ್ನೇ ಸಮರ್ಪಣೆ ಮಾಡುವ ಒಂದು ಸಂಕಲ್ಪವನ್ನು ಮಾಡಲಾಗಿದೆ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಅನುಗ್ರಹ ಹಾಗೂ ಅವರಿಂದ ನಡೆಯುವಂತಹ ಮಹಿಮೆಗಳು ಹಾಗೂ ನಮಗೆ ಪಡಬಾರದ ಕಷ್ಟಗಳ ಪರಿಹಾರ ಇದೆಲ್ಲವೂ ಕೂಡ ನಾವು ಪ್ರತಿನಿತ್ಯ ಅವರಿಂದ ಪರಿಹಾರ ಮಾಡಿಕೊಳ್ತಾ ಇದ್ದೇವೆ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಅನುಗ್ರಹವನ್ನು ಕೂಡ ಪಡೆದು ಧನ್ಯರಾಗ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಆರಾಧನೆಯಲ್ಲಿ ಅವರಿಗೆ ಏನನ್ನ ನಾವು ನೀಡೋಣ ಅಂತಂದರೆ ಮಂತ್ರ ಮಂದಿರದ ನಿರ್ಮಾಣ. ಯಾಕೆ ಇದರ ಅವಶ್ಯಕತೆ ಅಂದರೆ, ಈ ಮಂತ್ರ ಮಂದಿರ ನಿರ್ಮಾಣ ಆದರೆ ಲಕ್ಷಾಂತರ ಭಕ್ತರು ಬರಿತಾ ಇರುವಂತಹ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನದ ಸಮರ್ಪಣೆ ಅತ್ಯಂತ ಸಮಂಜಸವಾಗಿ ನೆರವೇರುತ್ತೆ. ಹಾಗೂ ಬರೆದ ಪುಸ್ತಕಗಳ ಪ್ರತಿಷ್ಠಾಪನೆಯು ಕೂಡ ಅತ್ಯಂತ ಸ್ವರಸವಾಗಿ ಅರ್ಥಪೂರ್ಣವಾಗಿ ನಡೆಯುತ್ತೆ. ಮತ್ತು ಅನೇಕ ಭಕ್ತರು ಮನೆ ಮನೆಗಳಲ್ಲಿ ಗುರುರಾಯರ ವೃಂದಾವನವನ್ನು ಇಟ್ಕೊಳ್ಬೇಕು ಹಾಗೂ ಆ ವೃಂದಾವನದಲ್ಲಿ ಮೃತ್ತಿಕೆಯನ್ನು ಇಟ್ಟರೆ ಅದಕ್ಕೆ ಅನುಷ್ಠಾನಗಳು ಬಹಳ ಮಡಿಯಲ್ಲೇ ಪೂಜೆ ಮಾಡಬೇಕು ಹಾಗೂ ಮನೆಯ ಯಾವಾಗಲೂ ಕೂಡ ಪರಿಶುದ್ಧವಾಗಿರಬೇಕು ಅಂತೆಲ್ಲ ಇದೆ. ಆದರೆ ನಾವು 100 ಶ್ರೀ ರಾಘವೇಂದ್ರ ಎಂಬ ಬರೆದಿರುವಂಥ ಪುಸ್ತಕಗಳನ್ನು ಆ ವೃಂದಾವನದಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಅದು ಅತ್ಯಂತ ಪರಮ ಪವಿತ್ರವಾಗಿರುತ್ತೆ ಹಾಗೂ ಯಾವುದೇ ಸಮಸ್ಯೆಗಳು ಕೂಡ ಇರೋದಿಲ್ಲ. ಇದೆಲ್ಲವೂ ಕೂಡ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದಿಂದ ನಡೆಯಬೇಕಾಗಿರುವಂತಹ ಒಂದು ಅತ್ಯಂತ ಅನಿವಾರ್ಯವಾದ ಸಾಧನೆಗಳು ಹಾಗೂ ಬರೆದಿರುವ ಕೋಟಿ ಪುಸ್ತಕಗಳನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೂ ಕೂಡ ಈ ವೃಂದಾವನವು ಅತ್ಯಂತ ಅರ್ಥಪೂರ್ಣವಾಗುತ್ತೆ. ಆದ್ದರಿಂದ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣದ ಈ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಬಗ್ಗೆ ನಾನು ಅನೇಕ ಬಾರಿ ಸ್ಪಷ್ಟಪಡಿಸಿದ್ದೇನೆ ಇದರ ಅನಿವಾರ್ಯತೆಯ ಬಗ್ಗೆ. ಆದ್ದರಿಂದ ಏನಾದರೂ ನಿಮಗೆ ಪ್ರತಿಯೊಬ್ಬರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ದಾನ ಮಾಡಲಿಕ್ಕೆ ಒಂದಿಷ್ಟು ತಮ್ಮ ಸಂಪತ್ತನ್ನು ವಿನಿಯೋಗ ಮಾಡಿಯೇ ಮಾಡ್ತಾರೆ. ನಾನು ಹೇಳೋದು, ಈ ಬಾರಿ ನಿಮ್ಮ ಆ ಸಂಪತ್ತನ್ನು ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೆ ನೀವು ದೇಣಿಗೆಯನ್ನಾಗಿ ನೀಡಿ. ಯಾರು ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ದೇಣಿಗೆಯನ್ನಾಗಿ ನೀಡ್ತಾರೋ ಅವರ ಹೆಸರನ್ನು ಅಲ್ಲಿ ನಾವು ಶಾಶ್ವತವಾಗಿ ಇರುವಂತೆ ನಾವು ಯೋಜನೆಯನ್ನು ಕೂಡ ಮಾಡ್ತಾ ಇದ್ದೇವೆ. 1,000 ರೂಗಳಿಂದ ಹಿಡಿದು 1 ಲಕ್ಷ ರೂಗಳ ತನಕ ದೇಣಿಗೆ ವಿವಿಧವಾದ ಅವಕಾಶಗಳಿವೆ. ಯಾರು 1 ಲಕ್ಷ ಹಣವನ್ನು ನೀಡ್ತಾರೋ ಅವರ ಹೆಸರನ್ನು ನಾವು ಪ್ರತ್ಯೇಕ ಶಿಲೆಯಲ್ಲಿ ಕೆತ್ತಿಸಿ ರಾಯರ ಅನುಗ್ರಹ ಅವರಿಗೆ ನಿರಂತರವಾಗಿ ಇರುವಂತೆ ಹಾಗೂ ರಾಯರ ಕೃಪಾದೃಷ್ಟಿ ಅವರ ಹೆಸರ ಮೇಲೆ ನಿರಂತರವಾಗಿ ಇರುವಂತೆ ಒಂದು ಲೌಕಿಕವಾದ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಆದರೆ ಅನೇಕರಿಗೆ 1 ಲಕ್ಷ ಹಣ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನಿಲ್ಲಿ ಹೇಳೋದು, ಯಾರಿಗೆ ಸಾಧ್ಯ ಇಲ್ಲ, ಉತ್ಸಾಹ ಇದೆ, ನೀವು ನಿಮ್ಮ ಬಳಗ ಹಾಗೂ ಕುಟುಂಬ ಹಾಗೂ ನಿಮ್ಮ ವರ್ಗದಲ್ಲಿ ಅದನ್ನು ಸಂಗ್ರಹಿಸಿ ನೀವು ನಮಗೆ ಟ್ರಸ್ಟ್ಗೆ ಅದನ್ನು ನೀಡಿ. ಯಾರು ಹೀಗೆ ಸಂಗ್ರಹ ಮಾಡಿ 1 ಲಕ್ಷ ಹಣವನ್ನು ನೀಡ್ತಾರೋ ಅವರ ಹೆಸರನ್ನು ಕೂಡ ಶಿಲೆಯಲ್ಲಿ ಕೆತ್ತಿಸುವಂತಹ ಪ್ರಯತ್ನವನ್ನು ನಾವು ಮಾಡ್ತೀವಿ. ಮತ್ತು ಸಂಗ್ರಹ ಮಾಡಲಿಕ್ಕೆ ರಶೀತಿ ಪುಸ್ತಕ ಬೇಕು, ಪಾಂಪ್ಲೆಟ್ಸ್ಗಳು ಬೇಕು, ಇದೆಲ್ಲವನ್ನು ಕೂಡ ನಾವು ನಿಮಗೆ ಕೊಡ್ತೀವಿ ಟ್ರಸ್ಟ್ ಕಡೆಯಿಂದ. ರಿಜಿಸ್ಟ್ರೇಟ್ ಟ್ರಸ್ಟ್ ಏನಿದೆ ಅದರ ಕಡೆಯಿಂದ ನಿಮಗೆ ನಾವು ರಶೀತಿ ಪುಸ್ತಕಗಳನ್ನು ಹಾಗೂ ಪಾಂಪ್ಲೆಟ್ಸ್ಗಳನ್ನು, ನೀವು ಕೇಳಿದಷ್ಟು ಪಾಂಪ್ಲೆಟ್ಸ್ಗಳನ್ನು ನಾವು ನೀಡ್ತೀವಿ. ಇದು ನಾನು ಅಂದ್ಕೊಂಡಿದ್ದಲ್ಲ, ಈಗಾಗಲೇ ಭಕ್ತರು ಕೆಲವರು ಈ ಅಪೇಕ್ಷೆಯನ್ನು ಮುಂದಿಟ್ಟು ಹಾಗೆ ಮಾಡಿದ್ದಾರೆ. ರಶೀತಿ ಪುಸ್ತಕವನ್ನು ತರಿಸಿಕೊಂಡಿದ್ದಾರೆ, ಪಾಂಪ್ಲೆಟ್ಸ್ಗಳನ್ನು ಕೂಡ ತರಿಸಿಕೊಂಡು ತಮ್ಮ ಕೈಲಾದ 100, 200, 300, 500, 1000, 5000, 10,000 ಹೀಗೆ ಯಾವ ಯಾವ ಭಕ್ತರು ಎಷ್ಟೆಷ್ಟು ಕೊಡ್ತಾರೆ ಅದೆಲ್ಲವನ್ನು ಕೂಡ ಸಂಗ್ರಹಿಸಿ ತಾವೇ ಇಟ್ಟುಕೊಂಡು ಅನಂತರ ಒಟ್ಟಿಗೆ ನಮಗೆ 1 ಲಕ್ಷ ಹಣವನ್ನಾಗಿ ಮಾಡಿ ಅದನ್ನು ನಮಗೆ ನೀಡ್ತಾ ಇದ್ದಾರೆ. ಆದ್ದರಿಂದ ಯಾರಿಗೆ ಈ ವಿಷಯ ತಿಳಿದಿಲ್ಲ ಅಂಥವರಿಗೆ ತಿಳಿಸುವುದಕ್ಕೋಸ್ಕರ ನಾನು ಇಲ್ಲಿ ಈ ವೇದಿಕೆಯಲ್ಲಿ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ರಾಘವೇಂದ್ರ ಮಂತ್ರ ಮಂದಿರ ಅತ್ಯಂತ ಪುಣ್ಯದಾಯಕವಾದ ಒಂದು ಕಾರ್ಯ. ಈ ರಾಘವೇಂದ್ರ ಮಂತ್ರ ಮಂದಿರ ಅಂದರೆ ಅದು ಕೇವಲ ಗುರುರಾಯರು ಮಾತ್ರ ಅಲ್ಲಿ ಇರ್ತಾರೆ ಅಂತ ಅಲ್ಲ, ಲಕ್ಷಾಂತರ ಭಕ್ತರ ಸಾಧನೆ ಅಲ್ಲಿರುತ್ತೆ. ಎಲ್ಲ ಭಕ್ತರ ಸಾಧನೆಯ ನಡುವೆ ಗುರುರಾಯರು ಹಾಗೂ ಹನುಮಂತ ದೇವರು ಹಾಗೂ ಶ್ರೀರಾಮಚಂದ್ರ ದೇವರು ಅಲ್ಲಿ ಸನ್ನಿಹಿತರಾಗ್ತಾರೆ. ಈ ಒಂದು ಮಂತ್ರ ಮಂದಿರಕ್ಕೆ ಬಹಳಷ್ಟು ಹಣದ ಅವಶ್ಯಕತೆ ಇದೆ. ಸುಮಾರು 2 ಕೋಟಿ ಹಣ ಬೇಕು. ಆದರೆ ನಮಗೆ ಇಲ್ಲಿಯ ತನಕ ಸಂಗ್ರಹ ಆಗಿರುವಂಥದ್ದು ಅದರಲ್ಲಿ ಕೇವಲ ಒಂದು 10 ಭಾಗ ಮಾತ್ರ. ಆದ್ದರಿಂದ ಉಳಿದ ಹಣದ ಅವಶ್ಯಕತೆ ಇರೋದರಿಂದ ಇದರಲ್ಲಿ ನೀವು ಪಾಲ್ಗೊಳ್ಳಿ. ದಿನಗಳು ಬಹಳ ಕಡಿಮೆ ಇದೆ. ಇನ್ನೂ ಭೂಮಿ ಕೂಡ ರಿಜಿಸ್ಟ್ರೇಷನ್ ಆಗಿಲ್ಲ. ರಿಜಿಸ್ಟ್ರೇಷನ್ ಆಗಬೇಕು, ಶಂಕುಸ್ಥಾಪನೆ ಆಗಬೇಕು. ಇದೇ ತಿಂಗಳ 20, 21, 22ನೇ ತಾರೀಕಿನಲ್ಲಿ ಆಗಬೇಕು. ಎಲ್ರಿಗೂ ಕೂಡ ನಾನು ಆಹ್ವಾನವನ್ನು ಕೂಡ ಮಾಡಬೇಕು. ಆಹ್ವಾನ ಮಾಡಬೇಕು ಅಂದರೆ ಭೂಮಿ ಮೊದಲು ರಿಜಿಸ್ಟ್ರೇಷನ್ ಆಗಬೇಕು. ಅದಕ್ಕೋಸ್ಕರ ನೀವು ನಿಮ್ಮ ಕೈಲಾದ ಸೇವೆಯನ್ನು ಅಥವಾ ನಾನು ಇಷ್ಟು ಮಾಡಿಕೊಡ್ತೇನೆ ಅಂತ ಒಂದು ವಾಗ್ದಾನವನ್ನು ಕೂಡ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ನನಗೆ ತುಂಬ ಜ್ಞಾನಕಾರಿ ಅನೇಕ ವಿಚಾರಗಳನ್ನು ರಾಯರ ಬಗ್ಗೆ ಹಾಗೂ ಸಾಧನೆಗಳ ಬಗ್ಗೆ ಹೇಳಬೇಕು ಅನ್ನುವಂಥ ಅಪೇಕ್ಷೆ ಇದೆ. ಆದರೆ ಈ ಮಂತ್ರ ಮಂದಿರದ ಒಂದು ನಿರ್ಮಾಣಕ್ಕೋಸ್ಕರ ಈ ದೇಣಿಗೆ ವಿಷಯದಲ್ಲಿ ಕೆಲವು ವಿಚಾರಗಳನ್ನು ಹಾಗೂ ಕೆಲವೊಂದು ಉಪಕಾರಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕೇಳಬೇಕಾಗಿದೆ. ಇದಾದ ಮೇಲೆ ನಿರಂತರವಾಗಿ ನಮ್ಮ ಈ ಚಾನಲ್ನಿಂದ ನಿರಂತರವಾಗಿ ಜ್ಞಾನ ಕಾರ್ಯ ಹಾಗೂ ಅನೇಕ ಭಕ್ತರ ಸಂಶಯಗಳ ಪರಿಹಾರ ಇದೆಲ್ಲವೂ ಕೂಡ ನಡೆಯುತ್ತೆ ಎಂಬುದಾಗಿ ಹೇಳ್ತಾ, ನೀವು ನಮ್ಮನ್ನು ನಿಮ್ಮ ಒಂದು ಸೇವೆಗೋಸ್ಕರ ವಾಟ್ಸ್ಯಾಪ್ ಮೂಲಕ 8861983526 ಎಂಬ ನಂಬರ್ಗೆ ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ವಾಸ್ತವವಾಗಿ ನಾವು ನಿಮ್ಮ ಹತ್ರ ಫೋನಲ್ಲಿ ಮಾತಾಡಬೇಕು, ಆದರೆ ಯಾರು ಫೋನ್ ಮಾಡ್ತಾರೆ, ಯಾಕೆ ಫೋನ್ ಮಾಡ್ತಾರೆ ಗೊತ್ತಾಗೋದಿಲ್ಲ. ಆದ್ದರಿಂದ ತಪ್ಪು ತಿಳ್ಕೊಳ್ದೇನೆ ನಾವು ಇದಕ್ಕೆ ಸಿದ್ಧರಿದ್ದೇವೆ ಅಂತ ನೀವು ಒಂದು ಮೆಸೇಜ್ ಮಾಡಿದ್ರೆ ನಾವು ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಪ್ರೋತ್ಸಾಹವನ್ನು ಹಾಗೂ ಅನುಕೂಲಗಳನ್ನು ಮಾಡಿಕೊಡ್ತೇವೆ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.